Hi hello friends, welcome back to my channel DeepikaFoodRecipe. ಇವತ್ತಿನ ರೆಸಿಪಿ ಏನಿಲ್ಲ, ಸಿಂಪಲ್ಲಾಗಿ ತುಪ್ಪನ ಯಾವ ರೀತಿ ಮನೆಯಲ್ಲೇ ಬೆಣ್ಣೆಯಿಂದ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ಮರಳು ಮರಳಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿ ಕೂಡ ಮಾಡ್ಕೋಬೋದು. ಇಂಗ್ರೀಡಿಯೆಂಟ್ಸ್ನ ನೋಡೋಣ. ನಾನಿಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಅರಶಿನ ಪುಡಿ, ಕಾಳು ಮೆಣಸು, ಲವಂಗ, ಏಲಕ್ಕಿ, ವೀಳ್ಯದೆಲೆ ತೊಟ್ಟು ಬರುತ್ತಲ್ವ ಅದು, ಮೆಂತ್ಯ ಮತ್ತು ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ನಾನಿಲ್ಲಿ 2 ಸೇರಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಕೆಜಿ ಲೆಕ್ಕದಲ್ಲಿ ಕೊಡಲ್ಲ, ಸೇರು ಲೆಕ್ಕದಲ್ಲಿ ಕೊಡ್ತಾರೆ. ಇದು ಹಸುವಿನ ಬೆಣ್ಣೆ, ನಾಟಿ ಹಸುವಿನ ಬೆಣ್ಣೆ. ನಾನಿಲ್ಲಿ 2 ಸೇರು ಅಂತ ಹೇಳಿ ತೊಗೊಂಡಿದ್ದೀನಿ. ಇದು ಒಂದು ಅರ್ಧ ಕೆ ಜಿಯಷ್ಟು ಬರುತ್ತೆ ಬೆಣ್ಣೆ. ಇದರಲ್ಲಿ ನನಗೆ ಅರ್ಧ ಲೀಟ್ರಷ್ಟೇ ತುಪ್ಪ ಕೂಡ ಬಂದಿದೆ. ಲಾಸ್ಟಲ್ಲಿ ನೋಡಿ ನಿಮಗೇನೆ ಗೊತ್ತಾಗುತ್ತೆ. ಈಗ ಅದನ್ನ ಒಂದು ಅಗಲವಾಗಿರುವಂಥ ಒಂದು ಪಾತ್ರೆಗೆ ಇಟ್ಕೊಂಡು ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಈ ಬೆಣ್ಣೆ ಉಂಡೆ ಏನಿದೆ ಇದೆಲ್ಲ ಕರ್ಗಿ ಕರ್ಗಿ ಫುಲ್ಲು ನೀರು ಥರ ಬರೋವರೆಗೂ ಅದನ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡು ಕರಗಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೆಲ್ಲ ಇಟ್ಕೋಬಾರ್ದು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಫುಲ್ ಕರಗಿಸಿದ ಮೇಲೆ ಅದನ್ನ ನಾವು ಮೀಡಿಯಮ್ಗೆ ಇಟ್ಕೋಬೇಕಾಗುತ್ತೆ. ನೋಡಿ, ಅದು ಕರಗ್ತಾ ಕರಗ್ತಾ ನಮಗೆ ನೊರೆ ಅನ್ನೋದು ಏನಿದೆ ಅದು ತುಂಬಾ ಜಾಸ್ತಿ ಬರುತ್ತೆ. ನಾವು ಲಾಸ್ಟಲ್ಲಿ ಕಾಯಿಸಿ ಎಲ್ಲ ಆದಮೇಲೆ ಈ ನೊರೆ ಸ್ವಲ್ಪನೂ ಇರಲ್ಲ, ಫುಲ್ ಆಯಲ್ ಥರ ಬರುತ್ತೆ ತುಪ್ಪ. ಆವಾಗ ನಮಗೆ ತುಪ್ಪ ಬಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಇವಾಗ ತುಂಬಾ ಚೆನ್ನಾಗಿ ಕರಗಿದೆ. ಇಷ್ಟು ನಾವು ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ಈಗ ನಾನು ಮೀಡಿಯಮ್ ಫ್ಲೇಮ್ಗೆ ಹಾಕ್ಕೊಂಡು ಕಾಳು ಮೆಣಸನ್ನ ಹಾಕ್ಕೊಂಡಿದ್ದೀನಿ. ಒಂದು 5ರಿಂದ 6 ಕಾಳು ಮೆಣಸು, ಒಂದು 3 ಲವಂಗನ ಹಾಕ್ಕೊಂಡಿದ್ದೀನಿ. ಕಾಳುಮೆಣಸು ಮತ್ತು ಲವಂಗ ಹಾಕೋದ್ರಿಂದ ಶೀತ ಕಡಿಮೆ ಆಗುತ್ತೆ ಅಂತ ಹೇಳಿ, ಮತ್ತು ಫ್ಲೇವರ್ಗೆ ಅಂತ 2 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಗೆಜ್ಜೆನ ಹಾಕ್ಕೊಂಡಿಲ್ಲ, ಹಾಗೇ ಓಪನ್ ಮಾಡಿ ಹಾಕ್ಕೊಂಡಿದ್ದೀನಿ. 3 ವೀಳ್ಯದೆಲೆ ತೊಟ್ಟನ್ನು ಹಾಕ್ಕೊಂಡಿದ್ದೀನಿ. 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಒಂದೇ ಒಂದು ಚಿಟಿಕೆಯಷ್ಟು ಅರಳುಪ್ಪು ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ. ತುಪ್ಪ ಹೀಟಾಗಿರೋದ್ರಿಂದ ಮೆಂತ್ಯ ಹಾಕೋದ್ರಿಂದ ಬಾಡಿ ಕೂಡ ತಂಪಾಗುತ್ತೆ ಅಂತ ಹೇಳಿ, ಮತ್ತು ವೀಳ್ಯದೆಲೆ ತೊಟ್ಟು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಇವಾಗ ಮೀಡಿಯಮ್ ಫ್ಲೇಮೇ ಇಟ್ಕೋಬೇಕು, ಹೈ ಫ್ಲೇಮಲ್ಲೆಲ್ಲ ಇಟ್ಕೋಬಾರ್ದು. ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಈಗ ಇದು ನೊರೆ ಏನಿದೆ ಆ ನೊರೆ ಸ್ವಲ್ಪನೂ ಬರಬಾರ್ದು. ಲಾಸ್ಟಲ್ಲಿ ನಿಮಗೇನೆ ಗೊತ್ತಾಗ್ಬಿಡುತ್ತೆ ಅದು ತುಪ್ಪ ಬರ್ತಾ ಬರ್ತಾ ನೊರೆ ಎಲ್ಲ ಹೋಗಿ ಕೆಳಗಡೆ ಮಡ್ಡಿ ಅಂತ ಏನು ಹೇಳ್ತಾರಲ್ವ ಅದೆಲ್ಲ ಹೋಗಿ ಕೆಳಗಡೆ ಕೂರುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ ಅದು ತುಪ್ಪ ಬಂದಿದೆ ಅಂತ. ನೋಡಿ, ಇವಾಗ ಈ ರೀತಿಯಾಗಿದೆ. ಫಸ್ಟು ಫುಲ್ ನೊರೆ ನೊರೆ ಟೈಪ್ ಇತ್ತಲ್ವ, ಅದು ಇವಾಗ ಈ ರೀತಿ ಬಂದಿದೆ. ಈಗ ಇದು ಕಾಯ್ತಾ ಕಾಯ್ತಾ ಚೆನ್ನಾಗಿ ಸ್ಮೆಲ್ ಚೆನ್ನಾಗಿ ಬರ್ತಾ ಇರುತ್ತೆ, ಘಮ ಘಮ ಅಂತಿರುತ್ತೆ ಆವಾಗಲೇ. ನೋಡಿ, ಇವಾಗ ಕಾಯ್ದಷ್ಟು ಕಾಯ್ದಷ್ಟು ಅದು ನೊರೆ ಏನಿದೆ ಅದು ಕಡಿಮೆ ಆಗಿ ಆಯಲ್ ಟೈಪಿಗೆ ಬರ್ತಾ ಇರುತ್ತೆ. ಈ ರೀತಿ ನೀವು ಈ ಥರ ಲವಂಗ, ಕಾಳುಮೆಣಸು, ಏಲಕ್ಕಿ, ಎಲೆ ತೊಟ್ಟು ಎಲ್ಲ ಹಾಕ್ಕೊಂಡು ಕಾಯಿಸೋದ್ರಿಂದ ಮಕ್ಕಳಿಗೆ ಶೀತ ಕೆಮ್ಮು ಕೂಡ ಆಗೋದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಂಡು ಕಾಯಿಸ್ಕೋಬೇಕು. ತುಂಬಾ ರವೆ ರವೆ ಟೈಪ್ ಬರುತ್ತೆ. ಕೆಲವೊಬ್ಬರು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಕಾಯಿಸ್ಕೋತಾರೆ. ನಮ್ಮ ಸೈಡ್ ನಾವು ಇದೇ ರೀತಿಯೇ ತುಪ್ಪ ಮಾಡೋದು. ಒಂದೊಂದು ಕಡೆ ಒಂದೊಂದು ಥರ ಮಾಡ್ಕೋತಾರೆ.
ನೋಡಿ, ಇವಾಗ ಒಂದು 5ರಿಂದ 6 ನಿಮಿಷ ಕಾಯಿಸ್ಕೋಬೇಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ. 5ರಿಂದ 6 ನಿಮಿಷ ಕಾಯಿಸ್ಕೊಂಡ್ಮೇಲೆ ಈ ರೀತಿ ಆಗುತ್ತೆ. ಈ ರೀತಿ ಬಂದಮೇಲೆ ನಾವು ಒಂದು ಸರಿ ಸ್ಪೂನಲ್ಲಿ ಅದನ್ನು ಸೈಡ್ ಸೈಡ್ ಮಾಡಿ ನೋಡಬೇಕಾಗುತ್ತೆ, ಅದು ತಿಳಿ ಏನಾದರೂ ಬಂದಿದೆಯಾ ಇಲ್ವೋ, ಮಡ್ಡಿ ಏನಾದರೂ ಕೆಳಗಡೆ ಹೋಗಿದೆಯಾ ಅಂತ. ನೋಡಿ, ಇವಾಗ ಸ್ಪೂನಲ್ಲಿ ಇದು ಮಾಡಿದಾಗ ಅದು ಆಯಲ್ ಟೈಪ್ ಬರ್ತಾ ಇದೆ. ಮಡ್ಡಿ ಅಂತ ಹೇಳ್ತೀವಲ್ವ, ಅದು ನೋಡಿ ಕೆಳಗಡೆ ಕೂತಿದೆ, ನಿಮಗೆ ಕಾಣಿಸ್ತಿದೆ ಅನಿಸುತ್ತೆ, ಕೆಳಗಡೆ ಕೂತಿದೆ. ಅದು ಆ ಥರ ಹೋಗಿ ಕೆಳಗಡೆ ಕೂರಬೇಕು. ಈ ತುಪ್ಪ ಏನಿದೆ ಅದು ಫುಲ್ ಆಯಲ್ ಥರ ಕಾಣಿಸ್ಬೇಕು ನಮಗೆ. ಮೇಲಿಂದ ನೋಡಿದರೆ ಕೆಳಗಡೆ ಮಡ್ಡಿ ಎಲ್ಲ ಕೂತಿರೋ ಥರ ಕಾಣಿಸ್ಬೇಕು. ಆವಾಗ ಅದು ಪರ್ಫೆಕ್ಟಾಗಿ ತುಪ್ಪ ಬಂದಿದೆ ಅಂತ ಅರ್ಥ. ಅದು ಎಷ್ಟು ದಿನ ಇಟ್ಟಿದ್ರೂ ನಿಮಗೆ ಕೆಡಲ್ಲ ಮತ್ತು ಸ್ಮೆಲ್ ಕೂಡ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು 5ರಿಂದ 6 ತಿಂಗಳು ಕೂಡ ಇಟ್ಕೋಬೋದು. ನೋಡಿ, ಇವಾಗ ಲಾಸ್ಟಲ್ಲಿ ನಾನು ತೋರಿಸ್ತಿದ್ದೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಬಂದರೆ ಪರ್ಫೆಕ್ಟಾಗಿರುತ್ತೆ. ಇದನ್ನ ನಾನು ಒಂದೀಗ ಅರ್ಧ ಲೀಟ್ರದ್ದು ಬಾಕ್ಸ್ಗೆ ಹಾಕೋತಿದ್ದೀನಿ, ಸ್ಟೀಲ್ ಬಾಕ್ಸಿಗೆ. ತುಪ್ಪನ ನೀವು ಪ್ಲಾಸ್ಟಿಕ್ ಬಾಕ್ಸಲ್ಲೆಲ್ಲ ಇಡೋಕ್ಕೆ ಹೋಗಬೇಡಿ, ಸ್ಟೋರ್ ಮಾಡೋದಕ್ಕೆ ಚೆನ್ನಾಗಿರಲ್ಲ. ಜಾಲರಿ ಈಗಿದೆ ಅಂದ್ಕೋಬೇಡಿ, ನಾವು ಇದನ್ನು ತುಪ್ಪ ಮತ್ತು ಆಯಲ್ನ ನಾವು ಸೋಸ್ಕೊಳ್ಳೋದಕ್ಕೆ ಅಂತಲೇ ಇಟ್ಕೊಂಡಿರೋದು. ಹಾಗಾಗಿ ಹಳೇದನ್ನೇ ಇಟ್ಕೊಂಡಿದ್ದೀವಿ, ಅದೇನು ಮತ್ತೆ ಯೂಸ್ ಮಾಡಲ್ಲ ಅಲ್ವಾ ಅಂತೇಳಿ. ಈಗ ನಾನು ಅದನ್ನ ಬಾಕ್ಸ್ಗೆ ಹಾಕ್ಕೊಂಡು ಸೋಸ್ಕೊಳ್ತಿದ್ದೀನಿ. ಮತ್ತು ಬಾಕ್ಸ್ನಲ್ಲಿ ನೀವು ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು, ಫುಲ್ ಡ್ರೈ ಆಗಿರಬೇಕು. ಆವಾಗ ಅದಕ್ಕೆ ನೀವು ಒಂದು ಹಳೆ ಜಾಲರಿನೇ ಯೂಸ್ ಮಾಡ್ಕೊಳ್ಳಿ. ಏಕೆಂದರೆ ಬಿಸಿ ತುಪ್ಪನ ಹಾಕ್ತೀವಲ್ವ, ಅದು ಸ್ವಲ್ಪ ಗಟ್ಟಿ ಗಟ್ಟಿ ಥರ ಆಗಿಬಿಡುತ್ತೆ ಮತ್ತು ಕಾಫಿ ಎಲ್ಲ ಸೋಸೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ತುಪ್ಪ ಎಲ್ಲ ಸೋಸ್ಕೊಂಡ್ಮೇಲೆ ಲಾಸ್ಟಲ್ಲಿ ಮಡ್ಡಿ ಏನಿದೆ ಅದು ಈ ರೀತಿ ಕುತ್ಕೊಂಡಿದೆ. ನಮ್ಗೆ ಇವಾಗ ಗೊತ್ತಾಗ್ಬಿಡುತ್ತೆ ನಿಮಗೆ ಈ ರೀತಿ ಪರ್ಫೆಕ್ಟ್ ಅಳತೆಯಲ್ಲಿ ತುಪ್ಪ ಬಂದಿರೋದು. ನೋಡಿ, ಫುಲ್ ಆಯಲ್ ಟೈಪೇ ಬಂದಿದೆ. ನಾನು ಇದನ್ನು ಇಟ್ಟು ಮಧ್ಯಾಹ್ನನೇ ಕಾಯಿಸ್ಕೊಂಡಿದ್ದೆ. ನಾನು ನೈಟ್ ನಿಮಗೆ ತೋರಿಸ್ತಿರೋದು ಅದು ಯಾವ ರೀತಿ ಬಂದಿದೆ ಮರಳು ಮರಳಾಗಿ ಅಂತ. ನೋಡಿ, ಪರ್ಫೆಕ್ಟಾಗಿ ತುಪ್ಪ ಬಂದಿದೆ. ಈ ಥರ ಮಾಡಿಕೊಂಡ್ರೆ ನೀವು 6ರಿಂದ 7 ತಿಂಗಳವರೆಗೂ ಇಟ್ಕೊಂಡ್ರೂ ಸ್ವಲ್ಪನೂ ಸ್ಮೆಲ್ ಬರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ವ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲೂ ತುಪ್ಪನ ಕಾಯಿಸ್ಕೋಬೇಕಾದ್ರೆ ಈ ರೀತಿಯೇ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.